ಇಂದು ಸಂಖ್ಯಾ ಸರಣಿ ಪದ್ಧತಿಯನ್ನು ಹೇಳಿಕೊಡಲಾಗುತ್ತದೆ. ಸಂಖ್ಯಾ ಸರಣಿಯಲ್ಲಿ ಮೊದಲನೇ ಪ್ರಶ್ನೆ ನಾಲ್ಕು, ಆರು, ಹತ್ತೊಂಬತ್ತು, ಮೂವತ್ತೊಂಬತ್ತು, ಎಪ್ಪತ್ತೊಂಬತ್ತು. ಇದರಲ್ಲಿ ಏನಿದೆ ಎಂದು ತಿಳಿದುಕೊಳ್ಳೋಣ ಹಾಗೂ ಹೇಗೆ ಬಿಡಿಸುವುದು ಅಂತ ಅರಿತುಕೊಳ್ಳೋಣ. ಇದು ಎಲ್ಲಿ ಕೇಳಿದಂದರೆ P S I ಎರಡು ಸಾವಿರದ ಹದಿನಾರರಲ್ಲಿ ಕೇಳಿದ್ದು. ಇದು ಹೆಂಗೆ ಬಿಡಿಸೋಣ ಅಂದರೆ ಇಲ್ಲಿ ಬರ್ಕೊಳ್ಳೋಣ. ನಾಲ್ಕು, ಒಂಬತ್ತು, ಹತ್ತೊಂಬತ್ತು, ಮೂವತ್ತೊಂಬತ್ತು, ಎಪ್ಪತ್ತೊಂಬತ್ತು, ಆಯಿತಾ. ಇದರಲ್ಲಿ ಎಷ್ಟು ಹೆಚ್ಚಾಗಿದೆ? ಐದು ಹೆಚ್ಚಾಗಿದೆ. ಇದರಿಂದ ಇಲ್ಲಿ ಹತ್ತು ಹೆಚ್ಚಾಗಿದೆ. ಇದರಿಂದ ಇಲ್ಲಿ ಇಪ್ಪತ್ತು ಹೆಚ್ಚಾಗಿದೆ. ಇದರಿಂದ ಇಲ್ಲಿ ನಲವತ್ತು ಹೆಚ್ಚಾಗಿದೆ. ಅಂದರೆ ಇಲ್ಲಿ ಡಬಲ್ ಆಗುತ್ತೆ ಹೊಂಟಿದೆ. ಐದು ಇಂಟು ಎರಡು ಹತ್ತು, ಹತ್ತು ಇಂಟು ಎರಡು ಇಪ್ಪತ್ತು, ಇಪ್ಪತ್ತು ಇಂಟು ಎರಡು ನಲವತ್ತು, ನಲವತ್ತು ಇಂಟು ಎರಡು ಎಂಬತ್ತು. ಇಲ್ಲಿ ಎಂಬತ್ತು, ಎಂಬತ್ತು ಅಂದರೆ ಒಂದು ನೂರ ಐವತ್ತೊಂಬತ್ತು, ಒಂದು ನೂರ ಐವತ್ತೊಂಬತ್ತು, ಒಂದು ನೂರ ಐವತ್ತೊಂಬತ್ತಲ್ಲಿ ಸರಿಯಾದ ಉತ್ತರ ಬಿ. ಸರಿಯಾದ ಉತ್ತರ. ಅದರಂತೆ ಎರಡು ಎರಡನೇದು ಎರಡನೇದು ಆರು, ಒಂಬತ್ತು, ಹದಿನೈದು, ಇಪ್ಪತ್ತ್ನಾಲ್ಕು, ಮೂವತ್ತೊಂಬತ್ತು, ಅರವತ್ತ್ಮೂರು ಡ್ಯಾಶ್. ಇದರಲ್ಲಿ ಮೂರು ಜಾಸ್ತಿ ಆಗಿದೆ, ಇದರಲ್ಲಿ ಆರು ಜಾಸ್ತಿ ಆಗಿದೆ, ಇದರಲ್ಲಿ ಒಂಬತ್ತು ಜಾಸ್ತಿ ಆಗಿದೆ, ಇದರಲ್ಲಿ ಹದಿನೈದು ಜಾಸ್ತಿ ಆಗಿದೆ, ಇದನ್ನು ಇದರಲ್ಲಿ ಹದಿನೈದು, ಇದರಲ್ಲಿ ಇಪ್ಪತ್ತ್ನಾಲ್ಕು ಜಾಸ್ತಿ ಆಗಿದೆ. ಇವಾಗ ಇಲ್ಲಿ ಜಾಸ್ತಿ ಆಗೋದು ಮೂವತ್ತೊಂಬತ್ತು ಜಾಸ್ತಿ ಆಗಬೇಕು. ಮೂವತ್ತೊಂಬತ್ತು, ಮೂವತ್ತೊಂಬತ್ತು ಅಂದರೆ ನೂರ ಎರಡು, ನೂರ ಎರಡು ಸರಿಯಾದ ಉತ್ತರ ಎಲ್ಲಿ? ಸಿ ಸರಿಯಾದ ಉತ್ತರ. ನೂರ ಎರಡು ಸರಿಯಾದ ಉತ್ತರ. ಅಂದರೆ ಮೂರು ಪ್ಲಸ್ ಆರು ಇಸ್ಕೊಟ್ಟು ಒಂಬತ್ತು, ಆರು ಪ್ಲಸ್ ಒಂಬತ್ತು ಇಸ್ಕೊಟ್ಟು ಹದಿನೈದು, ಆರು ಪ್ಲಸ್ ಇದೇ ಥರ ಇವೆರಡು ಪ್ಲಸ್ ಮಾಡೋದು, ಇವೆರಡು ಪ್ಲಸ್ ಮಾಡೋದು, ಹದಿನೈದು ಪ್ಲಸ್ ಒಂಬತ್ತು ಇಸ್ಕೊಟ್ಟು ಇಪ್ಪತ್ತ್ನಾಲ್ಕು, ಇಪ್ಪತ್ತ್ನಾಲ್ಕು. ಇಲ್ಲಿ ನೋಡಿ ಇಪ್ಪತ್ತ್ನಾಲ್ಕು ಪ್ಲಸ್ ಹದಿನೈದು ಮೂವತ್ತೊಂಬತ್ತು. ಅದಕ್ಕಾಗಿ ಮೂವತ್ತೊಂಬತ್ತು ಕೂಡಿಸ್ಬೇಕು. ಮೂರನೇದು ಮೂರನೇದು ಅಂದರೆ ಬರ್ಕೊಳ್ಳೋಣ. ಎರಡು ಐದು ಹನ್ನೊಂದು ಇಪ್ಪತ್ತ್ಮೂರು ನಲವತ್ತೇಳು. ಇದರಲ್ಲಿ ಏನಿದೆ ಅಂದರೆ ಇದಕ್ಕೆ ಮೂರು ಜಾಸ್ತಿ ಆಗಿದೆ, ಇದರಲ್ಲಿ ಆರು ಜಾಸ್ತಿ ಆಗಿದೆ, ಇದರಲ್ಲಿ ಇದರಲ್ಲಿ ಆರು ಜಾಸ್ತಿ ಆಗಿದೆ, ಇದರಲ್ಲಿ ಹನ್ನೆರಡು ಜಾಸ್ತಿ ಆಗಿದೆ, ಇದರಲ್ಲಿ ಇಪ್ಪತ್ತ್ನಾಲ್ಕು ಜಾಸ್ತಿ ಆಗಿದೆ, ಇದರಲ್ಲಿ ಇಪ್ಪತ್ತ್ನಾಲ್ಕು ಎರಡಲ್ಲಿ ನಲವತ್ತೆಂಟು, ನಲವತ್ತೆಂಟು ಎಂಬತ್ತು ತೊಂಬತ್ತೈದು, ತೊಂಬತ್ತೈದು. ಆನ್ಸರ್ ತೊಂಬತ್ತೈದು. ಸರಿಯಾದ ಉತ್ತರ ಡಿ. ಸರಿಯಾದ ಉತ್ತರ ಡಿ. ಅದರಂತೆ ನಾಲ್ಕನೇದು ನೋಡೋಣ. ನಾಲ್ಕನೇದು ಮೂರು ಹತ್ತು ಒಂದು ನೂರ ಒಂದು. ಇಲ್ಲಿ ಎಷ್ಟು ಅಂತಂದರೆ ಎಲ್ಲಿ ಕೇಳಿದಂದರೆ ಕೆ ಎ ಎಸ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಳಿದ ಪ್ರಶ್ನೆ. ಅಂದರೆ ಎಷ್ಟು ಹೆಚ್ಚಿಗೆ ಆಗಿದೆ ಅಂದರೆ ಮೂರು ಇಂಟು ಮೂರು ಈಕ್ವಲ್ ಟು ಒಂಬತ್ತು ಪ್ಲಸ್ ಒಂದು ಹತ್ತು ಈಕ್ವಲ್ ಟು ಹತ್ತು. ಇದೇ ಅದೇ ರೀತಿ ಇಲ್ಲಿನೂ ಕೂಡ ಹತ್ತು ಇಂಟು ಹತ್ತು ಈಕ್ವಲ್ ಟು ನೂರು ಪ್ಲಸ್ ಒಂದು ಒಂದು ನೂರ ಒಂದು. ಅದರಂತೆ ಒಂದು ನೂರು ಇಂಟು ಒಂದು ನೂರು ಹತ್ತು ಸಾವಿರದ ಎರಡು ನೂರ ಒಂದು ಪ್ಲಸ್ ಒಂದು ಹತ್ತು ಸಾವಿರದ ಎರಡು ನೂರ ಎರಡು. ಸರಿಯಾದ ಉತ್ತರ ಹತ್ತು ಸಾವಿರದ ಎರಡು ನೂರ ಎರಡು ಎಲ್ಲಿದೆ? ಇಲ್ಲಿದೆ ನೋಡಿ, ಹತ್ತು ಸಾವಿರದ ಎರಡು. ಇದು ಸರಿಯಾದ ಉತ್ತರ. ಸರಿಯಾದ ಉತ್ತರ. ಐದನೇದು ಐದನೇದು ಅಂದರೆ ಬಿಡಿಸೋಣ. ಎರಡು ನಾಲ್ಕು ಹನ್ನೆರಡು ನಲವತ್ತೆಂಟು ಎರಡು ನೂರ ನಲವತ್ತು ಡ್ಯಾಶ್. ಇದು FDA ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರುವಂಥ ಪ್ರಶ್ನೆ. ಅಂದರೆ ಇದಕ್ಕಿಂತ ಇದು ಎಷ್ಟು ಎರಡು ಜಾಸ್ತಿ ಆಗಿದೆ, ಇದಕ್ಕಿಂತ ಎಂಟು ಇಂಟು ಟು ಇಂಟು ಟು ಆಗಿದೆ, ಇದು ಇಂಟು ತ್ರೀ, ಇಲ್ಲಿ ಇಂಟು ಫೋರ್, ಇಲ್ಲಿ ಇಂಟು ಫೈವ್, ಇಂಟು ಸಿಕ್ಸ್ ಮಾಡ್ಕೋಬೇಕು ನಾವು. ಇಂಟು ಸಿಕ್ಸ್ ಅಂದರೆ ಎಷ್ಟಾಯಿತು? ಇಂಟು ಸಿಕ್ಸ್ ಎರಡು ನೂರ ನಲವತ್ತು ಇಂಟು ಆರು, ಆರು ಸೊನ್ನೆ ಸೊನ್ನೆ ಆರು ನಾಲ್ಕಲೆ ಇಪ್ಪತ್ತ್ನಾಲ್ಕು, ಆರು ಆರು ಎರಡಲೆ ಹನ್ನೆರಡು, ಎರಡು ಹದಿನಾಲ್ಕು. ಒಂದು ಸರಿ ಒಂದು ನೂರ ಅರವತ್ತ್ನಾಲ್ಕು. FDA ಕೇಳಿರ್ತಕ್ಕಂಥ ಪ್ರಶ್ನೆ ಒಂದು ನೂರ ಒಂದು ಸಾವಿರದ ನಾಲ್ಕುನೂರ ನಲವತ್ತು. ಸರಿಯಾದ ಉತ್ತರ. ಆರನೇದು ಆರನೇದು ಒಂದು ಒಂದು ನಾಲ್ಕು ಎಂಟು ಒಂಬತ್ತು ಒಂಬತ್ತು ಡ್ಯಾಶ್ ಹದಿನಾರು ಅರವತ್ತ್ನಾಲ್ಕು. ಒಂದರ ಸ್ಕ್ವೇರ, ಇದು ಒಂದರ ಸ್ಕ್ವೇರ ಏನಾಗಿದೆ ಅಂತ ನೋಡಬೇಕು. ಒಂದರ ಸ್ಕ್ವೇರ ಒಂದರ ಕ್ಯೂಬ, ಎರಡರ ಸ್ಕ್ವೇರ ಎರಡರ ಕ್ಯೂಬ, ಎರಡೇ ಎರಡೇ ನಾಲ್ಕು, ನಾಲ್ಕು ಎರಡೇ ಎಂಟು. ಇಲ್ಲಿ ನೋಡಿ ಮೂರು ಸ್ಕ್ವೇರ ಮೂರು ಕ್ಯೂಬ್ ಆಗ್ಬೇಕು ಇವಾಗ. ಮೂರು ಕ್ಯೂಬು ಮೂರು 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 ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತೇಳು, ಇಪ್ಪತ್ತೇಳು. ಇಲ್ಲಿ ಇಪ್ಪತ್ತೇಳು ಬರಬೇಕು. ಇಪ್ಪತ್ತೇಳು ಇಪ್ಪತ್ತೇಳು ಯಾವುದು ಇಲ್ಲಿ ಸರಿಯಾದ ಉತ್ತರ ಇಪ್ಪತ್ತೇಳು, ಸಿ ಸಿ. ಏಳನೇದು ಏಳನೇದು ಯಾವುದಂದರೆ ಏಳು ಬಿ ಎಮ್ ಟಿ ಸಿ ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಎರಡು ಐದು ಒಂಬತ್ತು ಹತ್ತೊಂಬತ್ತು ಮೂವತ್ತೇಳು ಡ್ಯಾಶ್. ಅಂದರೆ ಇದರಿಂದ ಇಲ್ಲಿ ಎರಡು ಇಂಟು ಎರಡು ಇಸ್ಕೊಲ್ ಟು ನಾಲ್ಕು ನಾಲ್ಕು ಆಯಿತು, ಪ್ಲಸ್ ಒಂದು ಐದು ಇಸ್ಕೊಲ್ ಟು ಐದು ಐದಾಯಿತು. ಇಲ್ಲಿ ನೋಡಿ ಐದು ಇಂಟು ಎರಡು ಹತ್ತಾಯಿತು, ಮೈನಸ್ ಒಂದು ಒಂಬತ್ತಾಯಿತು. ಹ್ಞೂ ಅದೇ ರೀತಿ ಒಂಬತ್ತು ಇಂಟು ಎರಡು ಹದಿನೆಂಟಾಯಿತು, ಪ್ಲಸ್ ಒಂದು ಈಕ್ವಲ್ ಟು ಹತ್ತೊಂಬತ್ತಾಯಿತು. ಅದೇ ರೀತಿ ಹತ್ತೊಂಬತ್ತು ಇಂಟು ಎರಡು ತುಂಬಿದಳೆ ಮೂವತ್ತೆಂಟು ಮೈನಸ್ ಒಂದು ಈಕ್ವಲ್ ಟು ಮೂವತ್ತೇಳು ಬಂದಿದೆ. ಇಲ್ಲಿ ಮೂವತ್ತೇಳು ಇದೆ. ಇವಾಗ ಮೂವತ್ತೇಳು ಇಂಟು ಎರಡು ಈಕ್ವಲ್ ಟು ಎಪ್ಪತ್ನಾಲ್ಕು ಪ್ಲಸ್ ಒಂದು ಈಕ್ವಲ್ ಟು ಎಪ್ಪತ್ತೈದು. ಎಪ್ಪತ್ತೈದು ಸರಿಯಾದ ಉತ್ತರ. ಇಲ್ಲಿ ಎಷ್ಟು ಬರಬೇಕಂದ್ರೆ ಎಪ್ಪತ್ತೈದು ಬರಬೇಕು. ಎಪ್ಪತ್ತೈದು ಎಲ್ಲಿದೆ? ಬಿ. ಇದು ಸರಿಯಾದ ಉತ್ತರ. ಇಲ್ಲಿ ನೋಡಿ ಎರಡು ಐದು ಎಂಟು ಹನ್ನೊಂದು ಹದಿನಾಲ್ಕು ಹದಿನಾಲ್ಕು ಡ್ಯಾಶ್. ಇದರಲ್ಲಿ ಏನೇನು ಹೆಚ್ಚಿಗೆ ಆಗಿದೆ ಅಂತ ನೋಡಬೇಕು. ಪ್ಲಸ್ ಮೂರು, ಇಲ್ಲಿ ಕೂಡ ಪ್ಲಸ್ ಮೂರು, ಇಲ್ಲಿ ಕೂಡ ಪ್ಲಸ್ ಮೂರು, ಇಲ್ಲಿ ಕೂಡ ಪ್ಲಸ್ ಮೂರು, ಇಲ್ಲಿ ಕೂಡ ಪ್ಲಸ್ ಮೂರು ಮಾಡ್ಕೊಂಡ್ಬಿಡ್ಬೇಕು. ಅಂದರೆ ಹದಿನೇಳು. ಹದಿನೇಳು ಸರಿಯಾದ ಉತ್ತರ. ಹದಿನೇಳು ಎಷ್ಟನೇ? ಹದಿನೇಳು ಆನ್ಸರ್ ಬಿ, ಆನ್ಸರ್ ಬಿ ಹದಿನೇಳು ಸರಿಯಾದ ಉತ್ತರ.
ಈಗ ಒಂಬತ್ತನೇ ಪ್ರಶ್ನೆ. ಒಂಬತ್ತನೇ ಪ್ರಶ್ನೆ ಏನಿದೆ ಅಂದರೆ ಒಂದು ಎರಡು ಐದು ಹತ್ತು ಡ್ಯಾಶ್. ಅಂದರೆ ಹತ್ತನೇ ಒಂಬತ್ತನೇ ಪ್ರಶ್ನೆ ಎ ಸಿ ಎಫ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಅಂದರೆ ಇಲ್ಲಿ ಎಷ್ಟು ಜಾಸ್ತಿ ಆಗಿದೆ ಅಂದರೆ ಒಂದು ಜಾಸ್ತಿ ಆಗಿದೆ, ಪ್ಲಸ್ ಒಂದು. ಇಲ್ಲಿ ಪ್ಲಸ್ ನಾಲ್ಕು, ಪ್ಲಸ್ ನಾಲ್ಕಿಲ್ಲ ಸಾರಿ ಪ್ಲಸ್ ಮೂರು, ಇಲ್ಲಿ ಪ್ಲಸ್ ಐದು, ಇಲ್ಲಿ ಪ್ಲಸ್ ಏಳು, ಪ್ಲಸ್ ಏಳು ಅಂದರೆ ಹದಿನೇಳು ಆಯಿತು. ಇಲ್ಲಿ ಹದಿನೇಳು ಆಯಿತು. ಎಲ್ಲಿದೆ ಹದಿನೇಳು? ಹದಿನೇಳು ಬಿ, ಹದಿನೇಳು ಬಿ ಆನ್ಸರ್ is ಹದಿನೇಳು. ಹತ್ತನೇ ಹತ್ತನೇ ಪ್ರಶ್ನೆ ಏಳು ಹತ್ತು ಎಂಟು ಹನ್ನೊಂದು ಒಂಬತ್ತು ಹನ್ನೆರಡು ಡ್ಯಾಶ್. ಅಂದರೆ ಪಿ ಸಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಳಿರ್ಕೊಂಡು. ಇಲ್ಲಿ ನೋಡಿ ಫ್ರೆಂಡ್ಸ್, ಏಳಕ್ಕಿಂತ ಒಂದು ಜಾಸ್ತಿ ಆಗಿದೆ. ಇಲ್ಲಿ ನೋಡಿ ಎಂಟಕ್ಕಿಂತ ಒಂದು, ಇದು ಒಂಬತ್ತಕ್ಕಿಂತ ಒಂದು ಜಾಸ್ತಿ, ಹತ್ತು. ಹತ್ತು ಯಾರಲ್ಲಿ ಕೇಳಿರೋದು? ಪಿ ಸಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಹತ್ತು ಎಷ್ಟನೇದು? ಹತ್ತು ಬಿ ಆನ್ಸರ್, ಬಿ ಆನ್ಸರ್. ಇಲ್ಲಿ ನೋಡಿ ಐದು ಎರಡು ಐದು ಹತ್ತು ಐವತ್ತು ಐದು ಸಾವಿರ ಐದು ನೂರು ಐದು ಸಾವಿರ. ತಪ್ಪಾಗಿರುವ ಸಂಖ್ಯೆಯನ್ನು ತಿಳಿಸಿರಿ. ಪಿ ಸಿ ಎರಡು ಸಾವಿರದ ಹದಿನೈದರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಇದರಲ್ಲಿ ಯಾವುದು ತಪ್ಪಾಗಿದೆ ಅಂತ ಹೇಳಬೇಕು. ಅಂದರೆ ನಾವು ಯಾವ ಥರ ಬಿಡಿಸ್ಬೇಕಂದ್ರೆ ಎರಡು ಇಂಟು ಐದು ಇಸ್ಕೊಂಡು ಹತ್ತು, ಮತ್ತು ಐದು ಇಂಟು ಹತ್ತು ಎಂಟು ಐವತ್ತು, ಹತ್ತು ಇಂಟು ಐದು ಎಷ್ಟಾಯಿತು? ಐದುನೂರು ಆಯಿತು. ಐದು ನೂರು ಇಂಟು ಐದು ಇಪ್ಪತ್ತೈದು ಡಬಲ್ ಸೊನ್ನೆ ಮೂರು, ಇಪ್ಪತ್ತೈದು ಸಾವಿರ ಬರಬೇಕು, ಬಟ್ ಐದು ಸಾವಿರ ಇಟ್ಟಿದ್ದಾರೆ. ತಪ್ಪಾದ ಉತ್ತರ ಯಾವುದಾದ್ರೆ ಐದು ಸಾವಿರ. ಇದು ತಪ್ಪಾದ ಉತ್ತರ. ತಪ್ಪಾದ ಉತ್ತರ ಐದು ಸಾವಿರ ಎಲ್ಲಿದೆ? ಇಲ್ಲಿ ಐದು ಸಾವಿರ ತಪ್ಪಾದ ಉತ್ತರ. ಹನ್ನೆರಡನೇ ಕ್ವಶನ್ ಏನಾಗಿದೆ ಅಂದರೆ ಎರಡು ಆರು ಹದಿನೆಂಟು ಐವತ್ನಾಲ್ಕು ಡ್ಯಾಶ್. ಪಿ ಸಿ ಇದು ಕೂಡ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಇದರಲ್ಲಿ ಇಂಟು ಮೂರು, ಇದು ಇಂಟು ಮೂರು, ಇದು ಇಂಟು ಮೂರು, ಇದು ಕೂಡ ಇಂಟು ಮೂರು. ಇಂಟು ಮೂರು ಅಂದರೆ ಎಷ್ಟು? ಒಂದು ನೂರ ಅರವತ್ತೆರಡು, ಒಂದು ನೂರ ಅರವತ್ತೆರಡು, ಒಂದು ನೂರ ಅರವತ್ತೆರಡು ಸರಿಯಾದ ಆನ್ಸರ್ ಸಿ. ಪಿ ಸಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಏಳು ಡ್ಯಾಶ್ ಇಪ್ಪತ್ತೊಂದು ಮೂವತ್ತೊಂದು ನಲವತ್ತ್ಮೂರು ನಲವತ್ತ್ಮೂರು. ಇಲ್ಲಿ ಎಷ್ಟು ಜಾಸ್ತಿ ಆಗಿದೆ ಅಂತ ಗೊತ್ತಿಲ್ಲ, ಇಲ್ಲಿ ಎಷ್ಟು ಜಾಸ್ತಿ ಆಗಿದೆ ಅಂತ ನೋಡ್ಬೇಕು. ಇಲ್ಲಿ ಎಷ್ಟು ಜಾಸ್ತಿ ಆಗಿದೆ ಅಂದರೆ ಹತ್ತು ಜಾಸ್ತಿ ಆಗಿದೆ. ಇಲ್ಲಿ ಎಷ್ಟು ಜಾಸ್ತಿ ಆಗಿದೆ ಅಂತ ನೋಡ್ಬೇಕು. ಇಲ್ಲಿ ಹನ್ನೆರಡು ಜಾಸ್ತಿ ಆಗಿದೆ ಅಂದರೆ ಇಲ್ಲಿ ಎರಡು ಏರಿದೆ, ಇಲ್ಲಿ ಎರಡು ಮೈನಸ್ ಮಾಡಬೇಕು. ಇಲ್ಲಿಂದ ಇಲ್ಲಿಗೆ ಎಷ್ಟು? ಎಂಟು, ಇಲ್ಲಿ ಹಿಡಿದು ಇಲ್ಲಿ ಆರು, ಅಂದರೆ ಆರು ಇದರ ಏಳರಾಗ ಆರು ಕೂಡಿಸ್ರೆ ಹದಿಮೂರು, ಹದಿಮೂರಾಗ ಎಂಟು ಕೂಡಿಸ್ರೆ ಇಪ್ಪತ್ತೊಂದು. ಅದಕ್ಕೆ ಸರಿಯಾದ ಉತ್ತರ ಹದಿಮೂರು, ಸರಿಯಾದ ಉತ್ತರ ಹದಿಮೂರು. ಎಲ್ಲಿದೆ ಹದಿಮೂರು? ಸಿ. ಆರ್ ಎಸ್ ಐ ಎರಡು ಸಾವಿರದ ಹದಿನೇಳರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. A Z C X F U ಮತ್ತು ಡ್ಯಾಶ್. I S I ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಇಲ್ಲಿ ನೋಡಿ ಫ್ರೆಂಡ್ಸ್, ಏನಿದೆ ಅಂದರೆ ಎ ಎ ಬಿ ಬಿಟ್ಟರೆ ಸಿ ತೊಂದರೆ, ಡಿ ಬಿಟ್ಟರೆ ಎಫ್ ತೊಂದರೆ. ಇಲ್ಲಿ ಪ್ಲಸ್ ಟು ಆಗಿದೆ, ಇಲ್ಲಿ ಪ್ಲಸ್ ತ್ರೀ ಆಗಿದೆ, ಇಲ್ಲಿ ಪ್ಲಸ್ ಫೋರ್ ಆಗಬೇಕು. ಪ್ಲಸ್ ಫೋರ್ ಆಗ ಪ್ಲಸ್ ಫೋರ್ ಅಂದರೆ ಯಾವುದು? ಜೆ. ಪ್ಲಸ್ ಫೋರ್ ಅಂದರೆ ಯಾವುದು? ಜೆ. ಅದರಂತೆ ಇಲ್ಲಿ ಜೆಡ್ಡಿಂದ ಎಕ್ಸ್, ಜೆಡ್ಡಿಂದ X minus two, minus two, ಇಲ್ಲಿ ಮೈನಸ್ ತ್ರೀ, ಮೈನಸ್ ತ್ರೀ, ಇಲ್ಲಿಂದ ಇಲ್ಲಿಗೆ minus minus four, minus four ಅಂದರೆ Q, J Q, J Q ಬರಬೇಕು. ಜೆ ಕ್ಯೂ ಎಲ್ಲಿದೆ ನೋಡಿ ಫ್ರೆಂಡ್ಸ್, ಜೆ ಕ್ಯೂ ಎ ಸರಿಯಾದ ಉತ್ತರ. I A S ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಇವಾಗ ಹದಿನೈದನೇ ಪ್ರಶ್ನೆ.
P O Q S R T V U W dash. ಇಲ್ಲಿ ಮುಂದೆ ಏನು ಬರ್ತದೆ ಅಂತ ನೋಡೋಣ ಫ್ರೆಂಡ್ಸ್. ಇವಾಗ ನೋಡಿ, ಇದು ಕೂಡ I S ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ವೈ ಎಕ್ಸ್ ಜೆಡ್ ಎಲ್ಲಿದೆ? ಸಿ ಎಲ್ಲಿದೆ? ಇದು ಸರಿಯಾದ ಉತ್ತರ. I A S ಎರಡು ಸಾವಿರದ ಹದಿನೇಳರಂತೆ ಕೇಳಿರುವಂಥ ಪ್ರಶ್ನೆ ಇದು. ಇಲ್ಲಿ ನೋಡಿ ಫ್ರೆಂಡ್ಸ್, ಪಿ ಇಂದ ಎಸ್ ಮೂರನೇ ಅಕ್ಷರ, ಮೂರು ಅಕ್ಷರ ಜಾಸ್ತಿ ಆಗಿದೆ, ಪ್ಲಸ್ ತ್ರೀ. ಎಸ್ ಇಂದ ವಿ ಪ್ಲಸ್ ತ್ರೀ, ವಿ ಇಂದ ಪ್ಲಸ್ ತ್ರೀ ವೈ, ಓ ಇಂದ ಪ್ಲಸ್ ತ್ರೀ ಆರ್, ಆರ್ ಇಂದ ಪ್ಲಸ್ ತ್ರೀ you, ಯುನಿಂದ plus three X, Q ಇಂದ ಪ್ಲಸ್ ತ್ರೀ ಟಿ, ಟಿ ಇಂದ ಪ್ಲಸ್ ತ್ರೀ ಡಬ್ಲ್ಯೂ, ಡಬ್ಲ್ಯೂ ಇಂದ ಪ್ಲಸ್ ತ್ರೀ ಜೆಡ್. ಸರಿಯಾದ ಉತ್ತರ ಸಿ ಆಗುತ್ತೆ, Y X Z. I A S ಎರಡು ಸ I A S ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಹದಿನಾರನೇ ಹದಿನಾರನೇ ಪ್ರಶ್ನೆ ಕೆ ಎಸ್ ಹತ್ತು ಎರಡು ಸಾವಿರದ ಎಂಟರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಇದರಲ್ಲಿ ತಪ್ಪಾಗಿರುವ ಸಂಖ್ಯೆ ಯಾವುದಂತ ಹುಡುಕಿ ಅಂದರೆ ಕೆ ಎಸ್ ಎರಡು ಸಾವಿರದ ಎಂಟರಲ್ಲಿ ಕೇಳಿರೋದ್ರಿಂದ ತಪ್ಪಾಗಿದ್ದು ಯಾವುದಂತ ಹುಡುಕೋಣ ಬನ್ನಿ. ಹನ್ನೊಂದು ಇಂಟು ಎರಡು ಇಪ್ಪತ್ತೆರಡು, ಹನ್ನೊಂದು ಇಂಟು ಮೂರು ಮೂವತ್ತ್ಮೂರು, ಹನ್ನೊಂದು ಇಂಟು ಆರು ಅರವತ್ತಾರು, ಹನ್ನೊಂದು ಇಂಟು ಒಂಬತ್ತು ತೊಂಬತ್ತೊಂಬತ್ತು, ಹನ್ನೊಂದು ಇಂಟು ಹನ್ನೊಂದು ಒಂದು ನೂರ ಇಪ್ಪತ್ತೊಂದು, ಹನ್ನೊಂದು ಇಂಟು ಐವತ್ನಾಲ್ಕು ಈಕ್ವಲ್ ಟು ಐದುನೂರ ತೊಂಬತ್ನಾಲ್ಕು ಆಗುತ್ತೆ. ತಪ್ಪಾಗಿದ್ದು ಇದೆ, ತಪ್ಪಾಗಿದ್ದು ಐದುನೂರ ತೊಂಬತ್ನಾಲ್ಕು, ಡಿ ಆನ್ಸರ್. ತಪ್ಪಾಗಿದೆ, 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 ತಪ್ಪಾಗಿರುವುದು ಐದುನೂರ ತೊಂಬತ್ನಾಲ್ಕು, ಐದುನೂರ ತೊಂಬತ್ನಾಲ್ಕು ತಪ್ಪಾಗಿರುವುದು, ಐದುನೂರ ತೊಂಬತ್ನಾಲ್ಕು ತಪ್ಪಾಗಿರುವುದು ಐದುನೂರ ತೊಂಬತ್ನಾಲ್ಕು ಅದು. ಬಟ್ ಸಾರಿ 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 ಇದು ಇದು ತಪ್ಪಾಗಿ ಸಿ ಆನ್ಸರ್ ತಪ್ಪಾಗಿದೆ, ಇದು ಕರೆಕ್ಟಾಗಿದೆ. ಸಾರಿ ಅಣ್ಣ, ಇದು ಕರೆಕ್ಟು, ಇದು ಕರೆಕ್ಟು. ತಪ್ಪಾಗಿದ್ದು ಇದು ತಪ್ಪಾಗಿರುವುದು ಎರಡು ನೂರ ಎಪ್ಪತ್ತೊಂಬತ್ತು. ಕೆ ಎಸ್ ಎರಡು ಸಾವಿರದ ಎಂಟರಲ್ಲಿ ಕೇಳಿರೋದು ತಪ್ಪಾಗಿರೋದು ಇಲ್ಲಿದೆ ನೋಡಿ, ಇದು ತಪ್ಪಾಗಿರುವುದು.
ಮೂರು ಏಳು ಹದಿನೈದು ಮೂವತ್ತೊಂದು ಅರವತ್ತ್ಮೂರು ಡ್ಯಾಶ್. P S I ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಕೇಳಿರುವಂಥದ್ದು. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂದ್ರೆ ಇದಕ್ಕೆ ಎಷ್ಟಾಗಿದೆ? ಮೂ ಮೂರೆರಡಲೆ ಆರು ಪ್ಲಸ್ ಒಂದು ಮೂರು ಏಳು, ಏಳು ಎರಡಲೆ ಏಳು ಎರಡಲೆ ಹದಿನಾಲ್ಕು ಪ್ಲಸ್ ಒಂದು ಹದಿನೈದು, ಹದಿನೈದು ಹದಿನೈದು ಇಂಟು ಎರಡು ಮೂವತ್ತು ಪ್ಲಸ್ ಒಂದು ಮೂವತ್ತೊಂದು, ಮೂವತ್ತೊಂದು ಇಂಟು ಎರಡು ಎಷ್ಟಾಯಿತು? ಅರವತ್ತೆರಡು ಪ್ಲಸ್ ಒಂದು ಅರವತ್ತ್ಮೂರು. ಅದೇ ರೀತಿ ಅರವತ್ತ್ಮೂರು ಇಂಟು ಎರಡು ಅಂದರೆ ಎಷ್ಟಾಯಿತು? ಒಂದು ನೂರ ಇಪ್ಪತ್ತಾರು ಪ್ಲಸ್ ಒಂದು ಒಂದು ನೂರ ಇಪ್ಪತ್ತೇಳು. ಸರಿಯಾದ ಉತ್ತರ ಒಂದು ನೂರ ಇಪ್ಪತ್ತೇಳು. ಎಲ್ಲಿದೆ ಒಂದು ನೂರ ಇಪ್ಪತ್ತೇಳು? ಒಂದು ನೂರ ಇಪ್ಪತ್ತೇಳು ಎಲ್ಲಿದೆ? ಸರಿಯಾದ ಉತ್ತರ ಒಂದು ನೂರ ಇಪ್ಪತ್ತೇಳು. ಅದರಂತೆ ಹದಿನೆಂಟನೇ ಹದಿನೆಂಟನೇ ನೋಡೋಣ. ಒಂದು ಎಂಟು ಇಪ್ಪತ್ತೇಳು ಅರವತ್ತ್ನಾಲ್ಕು ಒಂದು ನೂರ ಇಪ್ಪತ್ತೈದು ಎರಡು ನೂರ ಹದಿನಾರು ಡ್ಯಾಶ್. P S I ಎರಡು ಸಾವಿರದ ಮೂರರಲ್ಲಿ ಕೇಳಿರತಕ್ಕಂಥ ಪ್ರಶ್ನೆ ಇದು. ಒಂದರ ಕ್ಯೂಬ್, ಎರಡರ ಕ್ಯೂಬ್, ಮೂರರ ಕ್ಯೂಬ್, ನಾಲ್ಕರ ಕ್ಯೂಬ್, ಐದರ ಕ್ಯೂಬ್, ಇದು ಆರರ ಕ್ಯೂಬ್. ಇಲ್ಲಿ ನಾವೇನು ಮಾಡಬೇಕು? ಏಳರ ಕ್ಯೂಬ್ ಮಾಡಬೇಕು. ಏಳು ಇಂಟು ಏಳು ಇಂಟು ಏಳು, ಏಳು ಏಳು ನಲವತ್ತೊಂಬತ್ತು, ನಲವತ್ತೊಂಬತ್ತು ಏಳು ಮೂರು ನೂರ ನಲವತ್ತ್ಮೂರು, ಮೂರು ನೂರ ನಲವತ್ತ್ಮೂರು ಎಲ್ಲಿದೆ ನೋಡಿ, ಮೂರು ನೂರ ನಲವತ್ತ್ಮೂರು. ಸರಿಯಾದ ಉತ್ತರ ಮೂರು ನೂರ ನಲವತ್ತ್ಮೂರು. ಹತ್ತೊಂಬತ್ತನೇ ಕ್ವಶನ್ ಎಲ್ಲಿ ಕೇಳಿದೆ ಅಂದರೆ P S I ಎರಡು ಸಾವಿರದ ಆರರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಹನ್ನೆರಡು ಇಪ್ಪತ್ತೊಂದು ಮೂವತ್ತ್ಮೂರು ಹದಿಮೂರು ಮೂವತ್ತೊಂದು ಡ್ಯಾಶ್ ಹದಿನಾಲ್ಕು ನಲವತ್ತೊಂದು ಐವತ್ತೈದು. ಇಲ್ಲಿ ನಡುವೆ ಎಷ್ಟು ಬರ್ಬೇಕಂದ್ರೆ ನೋಡಿ ಫ್ರೆಂಡ್ಸ್, ಇಲ್ಲಿ ಹನ್ನೆರಡಿಂದ ಇಲ್ಲಿ ಎಷ್ಟು ಜಾಸ್ತಿ ಆಗಿದೆ? ಪ್ಲಸ್ ಒಂದು. ಹನ್ನೆರಡಿಂದ ಇಲ್ಲಿ ಎಷ್ಟು? ಪ್ಲಸ್ ಒಂದು. ಓಕೆ, ಇಲ್ಲಿ ನೋಡಿ ಫ್ರೆಂಡ್ಸ್, ಇಪ್ಪತ್ತೊಂದರಿಂದ ಇಲ್ಲಿ ಎಷ್ಟಾಗಿದೆ? ಹತ್ತು ಜಾಸ್ತಿ ಆಗಿದೆ. ಇಲ್ಲಿ ಕೂಡ ಹನ್ನೊಂದು ಜಾಸ್ತಿ ಮಾಡಬೇಕು. ಇಲ್ಲಿ ಎಷ್ಟಂದರೆ ಹನ್ನೊಂದು ಪ್ಲಸ್ ಹನ್ನೊಂದು ಜಾಸ್ತಿ ಮಾಡಿದಾಗ ಎಷ್ಟು ಬರ್ತದೆ? ನಲವತ್ತ್ನಾಲ್ಕು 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 ಎಷ್ಟಂದರೆ ಮೂವತ್ತ್ಮೂರು ಪ್ಲಸ್ ಹನ್ನೊಂದು ನಲವತ್ತ್ನಾಲ್ಕು. ಸರಿಯಾದ ಉತ್ತರ ನಲವತ್ತ್ನಾಲ್ಕು ಸಿ. ಸರಿಯಾದ ಉತ್ತರ ನಾಲ್ಕು. PSI ಎರಡು ಸಾವಿರದ ಆರರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಇಪ್ಪತ್ತನೇ ಕ್ವಶನ್ ಯಾವುದಂದರೆ ಎರಡು ಏಳು ಹದಿನಾಲ್ಕು ಇಪ್ಪತ್ತ್ಮೂರು ಡ್ಯಾಶ್ ನಲವತ್ತೇಳು. ಇಲ್ಲಿ ಯಾವ್ದು ಬರ್ಬೇಕಂದ್ರೆ ಇಲ್ಲಿ ನೋಡಿ ಫ್ರೆಂಡ್ಸ್, ಎರಡಕ್ಕಿಂತ ಎಷ್ಟು ಜಾಸ್ತಿ ಆಗಿದೆ ಅಂತ ನೋಡಬೇಕು. ಎರಡಕ್ಕಿಂತ ಪ್ಲಸ್ ಐದು, ಇಲ್ಲಿ ಎಷ್ಟು ಪ್ಲಸ್ ಏಳು, ಇಲ್ಲಿ ಎಷ್ಟು ಪ್ಲಸ್ ಒಂಬತ್ತು, ಇಲ್ಲಿ ಎಷ್ಟು ಮಾಡಬೇಕು ಪ್ಲಸ್ ಹನ್ನೊಂದು ಮಾಡಬೇಕು. ಇಲ್ಲಿ ಎಷ್ಟಾಗಿದೆ ನೋಡಿ, ಪ್ಲಸ್ ಹದಿಮೂರು, ಹಾಗೆ ಆಗುತ್ತೆ ಅದು ಮೂವತ್ತ ನಾಲ್ಕು. ಇಪ್ಪತ್ತ್ಮೂರಲ್ಲಿ ಪ್ಲಸ್ ಹನ್ನೊಂದು ಕೂಡಿಸ್ರೆ ಮೂವತ್ತ್ನಾಲ್ಕು. ಸರಿಯಾದ ಉತ್ತರ ಸಿ. ಸರಿಯಾದ ಉತ್ತರ ಸಿ. ಇವಾಗ ಇಪ್ಪತ್ತೊಂದನೇ ಕ್ವಶನ್ ಯಾವುದಂದರೆ ಏಳು ಹತ್ತೊಂಬತ್ತು ಮೂವತ್ತೇಳು ಅರವತ್ತೊಂದು ಡ್ಯಾಶ್ ಒಂದು ನೂರ ಇಪ್ಪತ್ತೇಳು. ಕೆ ಎಸ್ ಆರ್ ಪಿ ಎರಡು ಸಾವಿರದ ಹದಿನಾರರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಇಲ್ಲಿ ಎಷ್ಟು ಜಾಸ್ತಿ ಆಗಿದೆ ಅಂದರೆ ಪ್ಲಸ್ ಹನ್ನೆರಡು, ಇಲ್ಲಿ ಪ್ಲಸ್ ಹದಿನೆಂಟು, ಇಲ್ಲಿ ನೋಡಿ ಫ್ರೆಂಡ್ಸ್ ಪ್ಲಸ್ ಇಪ್ಪತ್ತ್ನಾಲ್ಕು, ಇಲ್ಲಿ ಎಷ್ಟು ಗೊತ್ತಿಲ್ಲ, ಇಲ್ಲಿ ಎಷ್ಟು ಗೊತ್ತಿಲ್ಲ. ಇಲ್ಲಿ ಏನು, ಇಲ್ಲಿ ಆರು ಜಾಸ್ತಿ ಆಗಿದೆ, ಇಲ್ಲಿ ಕೂಡ ಆರು ಜಾಸ್ತಿ ಆಗಿದೆ, ಇಲ್ಲಿ ಕೂಡ ನಾವು ಆರು ಜಾಸ್ತಿ ಮಾಡಬೇಕು ಅಂದರೆ ಮೂವತ್ತು. ಅರವತ್ತೊಂದು ಪ್ಲಸ್ ಮೂವತ್ತು ಎಷ್ಟಾಯಿತು? ತೊಂಬತ್ತೊಂದು. ತೊಂಬತ್ತೊಂದು ಸರಿಯಾದ ಉತ್ತರ ಎಲ್ಲಿದೆ? ತೊಂಬತ್ತೊಂದು ಸಿ. ತೊಂಬತ್ತೊಂದರಲ್ಲಿ ಮುಂದಿನ ನೋಡೋಣ. ತೊಂಬತ್ತೊಂದರಲ್ಲಿ ಇಲ್ಲಿ ಎಷ್ಟು ಕೂಡಬೇಕು? ಮೂವತ್ತಾರು. ಇಲ್ಲಿ ಮೂವತ್ತಾರು ಕೂಡಿಸಿ ಎಷ್ಟು ಆದ ನೋಡಿ, ಏಳು ಆರು ಮೂರು ಹನ್ನೆರಡು, ನೂರ ಇಪ್ಪತ್ತೇಳು. ಇದು ಕೂಡ ಕರೆಕ್ಟ್, ಇದು ಕೂಡ ಕರೆಕ್ಟ್. ಇಪ್ಪತ್ತೆರಡನೇ ಕ್ವಶನ್ ಡಿ ಆರ್ನಲ್ಲಿ ಕೇಳಿರುವಂಥದ್ದು, ಎರಡು ಸಾವಿರದ ಹತ್ತೊಂಬತ್ತು ಡಿ ಆರಲ್ಲಿ ಕೇಳಿರುವಂಥದ್ದು.
ತಪ್ಪಾದ ಸಂಖ್ಯೆಯನ್ನು ಗುರುತಿಸಿ. ಏಳು, ಹದಿನೈದು, ಮೂವತ್ತೊಂಬತ್ತು, ಅರವತ್ತ್ಮೂರು, ಒಂದು ನೂರ ಇಪ್ಪತ್ತೇಳು, ಎರಡು ನೂರ ಐವತ್ತೈದು, ಐದು ನೂರ ಹನ್ನೊಂದು. ತಪ್ಪಾದ ಸಂಖ್ಯೆ ಗುರುತಿಸಿ ಅಂದರೆ ಯಾವ ರೀತಿ ಗುರುತಿಸ್ಬೇಕು ನೋಡಿ ಫ್ರೆಂಡ್ಸ್. ಮೂರು ಇಂಟು ಎರಡು ಎಂಟು ಆರು ಪ್ಲಸ್ ಒಂದು ಒಟ್ಟು ಏಳು. ಹ್ಞೂ ಏಳು ಇಂಟು ಎರಡು ಹದಿನಾಲ್ಕು ಪ್ಲಸ್ ಒಂದು ಇಸ್ಕೊಟ್ಟು ಹದಿನೈದು. ಹದಿನೈದು ಇಂಟು ಎರಡು ಮೂವತ್ತು ಪ್ಲಸ್ ಒಂದು ಮೂವತ್ತು ಒಂದು ಆಗಬೇಕು. ಬಟ್ ಇಲ್ಲಿ ಎಷ್ಟಿದೆ? ಮೂವತ್ತೊಂಬತ್ತಿದೆ. ಅದಕ್ಕಾಗಿ ತಪ್ಪಾಗಿದ್ದು ಯಾವುದಂದರೆ ಮೂವತ್ತೊಂಬತ್ತು. ತಪ್ಪಾದದ್ದು ಮೂವತ್ತೊಂಬತ್ತು ತಪ್ಪಾಗಿದೆ. ತಪ್ಪಾದ ಸಂಖ್ಯೆ ತಪ್ಪಾದ ಸಂಖ್ಯೆ ತಪ್ಪಾದ ಸಂಖ್ಯೆ. ಇಪ್ಪತ್ತ್ಮೂರನೇದು ಐದು, ಏಳು, ಹನ್ನೆರಡು, ಹತ್ತೊಂಬತ್ತು, ಮೂವತ್ತೊಂದು, ಐವತ್ತು ಡ್ಯಾಶ್. ಪಿ ಸಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ಇಲ್ಲಿ ಎಷ್ಟು ಜಾಗ? ಇಲ್ಲಿ ಪ್ಲಸ್ ಟೂ ಆಗಿದೆ ಫ್ರೆಂಡ್ಸ್, ಇಲ್ಲಿ ಪ್ಲಸ್ ಫೈವ್ ಆಗಿದೆ, ಇಲ್ಲಿ ಪ್ಲಸ್ ಸೆವೆನ್ ಆಗಿದೆ, ಇಲ್ಲಿ ಹನ್ನೆರಡು ಜಾಸ್ತಿ ಆಗಿದೆ, ಇಲ್ಲಿ ಹತ್ತೊಂಬತ್ತು ಜಾಸ್ತಿ ಆಗಿದೆ. ಇಲ್ಲಿ ಎಷ್ಟು ಜಾಸ್ತಿ ಆಗಬೇಕು ಅಂತ ಗೊತ್ತಿಲ್ಲ. ಬಟ್ ಇವಕ್ಕರೊಳಗೆ ನಡುವೆ ಏನು ಎಷ್ಟು ಗೊತ್ತಾಗುತ್ತಲ್ಲ. ಇವಕ್ಕರು ಮೂರು, ಇಲ್ಲಿ ಎರಡು, ಇಲ್ಲಿ ಐದು, ಇಲ್ಲಿ ಏಳು, ಅಂದರೆ ಇಲ್ಲಿ ಹನ್ನೆರಡು. ಹನ್ನೆರಡು ಅಂದ್ರೆ ಹನ್ನೆರಡು ಅದರ ಕೂಡಿಸಿದ್ರೆ ಮೂವತ್ತೊಂದು, ಮೂವತ್ತೊಂದು ಇಲ್ಲಿ ಕೂಡಿಸಿದ್ರೆ ಎಂಬತ್ತೊಂದು. ಸರಿಯಾದ ಉತ್ತರ ಸಿ. ಐವತ್ತು ಪ್ಲಸ್ ಮೂವತ್ತೊಂದು is to ಎಂಬತ್ತೊಂದು. ಸರಿಯಾದ ಉತ್ತರ ಎಂಬತ್ತೊಂದು.